ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಕಾರ್ತಿಕ ಸೋಮವಾರದಂದು ಶಿವನನ್ನು ಹೀಗೆ ಪೂಜಿಸಿದರೆ ನಿಮ್ಮೆಲ್ಲ ಇಷ್ಟಾರ್ಥಗಳು ಬೇಗನೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕಾರ್ತಿಕ ಮಾಸದ ಸೋಮವಾರದಂದು ಶಿವರ ಪೂಜೆಯನ್ನು ಹೇಗೆ ಮಾಡಬೇಕು, ಯಾವ ರೀತಿ ಉಪವಾಸವನ್ನು ಮಾಡಬೇಕು, upavasa ವ್ರತದೊಂದಿಗೆ ವಿಧಿವಿಧಾನಗಳಂತೆ ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಕಾರ್ತಿಕ ಮಾಸದ ಸೋಮವಾರ ಅಂದರೆ ಶ್ರಾವಣ ಮಾಸದ ಶಿವಪೂಜೆ ಅಷ್ಟೇ ಕಾರ್ತಿಕ ಮಾಸದ ಶಿವಪೂಜೆಯು ಹೆಚ್ಚು ಮಾನ್ಯತೆಯನ್ನು ಪಡೆದುಕೊಂಡಿದೆ. ಹೌದು ಸ್ನೇಹಿತರೆ, ಶ್ರಾವಣ ಮಾಸವನ್ನು ಶ್ರಾವಣ ಮಾಸದಲ್ಲೂ ಕೂಡ ಶಿವನನ್ನು ಹೆಚ್ಚು ಪೂಜೆ ಮಾಡ್ತಾರೆ. ಹಾಗೆ ಆ ಪೂಜೆ ಅಷ್ಟೇನೆ ಕಾರ್ತಿಕ ಮಾಸದ ಶಿವಪೂಜೆಯು ಕೂಡ ಹೆಚ್ಚು ಮಾನ್ಯತೆಯನ್ನು ಪಡ್ಕೊಂಡಿದೆ ಅಂತಲೇ ಹೇಳ್ಬೋದು. ಕಾರ್ತಿಕ ಸೋಮವಾರದಂದು ಎಲ್ಲ ಶಿವಭಕ್ತರು upavasa ವ್ರತದೊಂದಿಗೆ ವಿಧಿವಿಧಾನಗಳಂತೆ ಪೂಜೆಯನ್ನು ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕಾರ್ತಿಕ ಸೋಮವಾರದಂದು ಶಿವಪೂಜೆ ಮಾಡೋದು ಹೇಗೆ, ಹಾಗೆ ಕಾರ್ತಿಕ ಸೋಮವಾರ ಶಿವಪೂಜೆ ಮಾಡುವುದರ ಮಹತ್ವ ಏನು, ಪ್ರಯೋಜನ ಏನು, ಹಾಗೆ ಮಂತ್ರಗಳು ಏನು ಅನ್ನೋದನ್ನು ನೋಡೋಣ. ಶಿವಪೂಜೆಯನ್ನು ಮಾಡಿದ್ರೆ ನಿಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಕಾರ್ತಿಕ ಮಾಸದ ಸೋಮವಾರದಂದು ಶಿವನನ್ನು ವ್ರತ ಮಾಡಿ ಪೂಜಿಸುವುದರಿಂದ ಇಷ್ಟಾರ್ಥಗಳು ಈಡೇರುತ್ತವೆ. ಹೌದು ಸ್ನೇಹಿತರೆ, ಈ ದಿನದಂದು ಭೋಲೆನಾಥನನ್ನು ಪೂಜಿಸೋದ್ರಿಂದ ಅಪಾರ ಸಂಪತ್ತು ಕೂಡ ಬರುತ್ತೆ ಅನ್ನೋದು ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ಕಾರ್ತಿಕ ಮಾಸದ ಸೋಮವಾರದಂದು ನೀವು ಶಿವನನ್ನು ಮೆಚ್ಚಿಸಲು ಬಯಸಿದರೆ ನೀವು ಭೋಲೆನಾಥನನ್ನು ಪೂಜಿಸಬೇಕಾಗತ್ತೆ. ಹೌದು ಸ್ನೇಹಿತರೆ, ಶಿವನ ರೂಪವಾದ ಭೋಲೆನಾಥನನ್ನು ನೀವು ಪೂಜಿಸಿದ್ರೆ ನಿಮ್ಮೆಲ್ಲ ಇಷ್ಟಾರ್ಥಗಳು ಹಾಗೆ ನಿಮಗೆ ಅಪಾರ ಸಂಪತ್ತು ಕೂಡ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕಾರ್ತಿಕ ಮಾಸದಲ್ಲಿ ಶಿವಪೂಜೆಗಳ ಅಂದರೆ ಪೌರಾಣಿಕ ನಂಬಿಕೆಗಳ ಪ್ರಕಾರ ಸೋಮವಾರದಂದು ಭಗವಾನ್ ಶಿವನನ್ನು ಪೂಜಿಸುವುದು ಅಪಾರ ಶಕ್ತಿಯನ್ನು ನೀಡುವುದಲ್ಲದೆ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕಾರ್ತಿಕ ಮಾಸದಲ್ಲಿ ಸೋಮವಾರದ ಉಪವಾಸಕ್ಕೆ ವಿಶೇಷ ಮಹತ್ವವಿದೆ. ಇದು ಶಿವನನ್ನು ಆಚರಿಸಲು ಒಂದು ಮಂಗಳಕರ ಸಂದರ್ಭ ಎಂದು ಕೂಡ ನಂಬಲಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ನೀವು ಉಪವಾಸವನ್ನು ಕೈಗೊಂಡು ಶಿವನನ್ನು ಪೂಜಿಸಿದ್ರೆ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಕಾರ್ತಿಕ ಸೋಮವಾರದ ಹಿನ್ನೆಲೆ ಏನು ಅಂತ ನೋಡೋದಾದರೆ, ದಂತಕಥೆಯ ಪ್ರಕಾರ ಚಂದ್ರದೇವನು ರಾಜ ದಕ್ಷನಿಗೆಂದು ಶಾಪಗ್ರಸ್ತನಾಗಿರ್ತಾರೆ. ಏಕೆಂದರೆ ಅವರು ತನ್ನ ಇಪ್ಪತ್ತೇಳು ಹೆಂಡತಿಯರನ್ನ ಅಂದರೆ ದಕ್ಷನ ಹೆಣ್ಣು ಮಕ್ಕಳನ್ನ ಸಮಾನವಾಗಿ ಪರಿಗಣಿಸಲಿಲ್ಲ. ಒಂದು ಹೆಂಡತಿಗೆ ಪ್ರೀತಿ, ಇನ್ನೊಂದು ಹೆಂಡತಿಗೆ ಮಾತ್ಸರ್ಯವನ್ನ ತೋರಿಸ್ತಾ ಇರ್ತಾರೆ. ಇದರಿಂದ ಕೋಪಗೊಂಡ ದಕ್ಷ ಮಹಾರಾಜನು ಚಂದ್ರನಿಗೆ ಕ್ಷೀಣಿಸುವ ಮತ್ತು ಕಳೆಗುಂದುವ ಶಾಪವನ್ನ ಇಡ್ತಾರೆ. ದಕ್ಷನ ಶಾಪದಿಂದಾಗಿ ದಿನ ಕಳೆದಂತೆ ಚಂದ್ರನ ಶಕ್ತಿಗಳು ಮತ್ತೆ ಹೊಳಪು ಮಸುಕಾಗಲು ಪ್ರಾರಂಭಿಸುತ್ತೆ. ಅವನು ಕ್ಷೀಣಿಸುವ ಕೊನೆಯ ಹಂತದಲ್ಲಿದ್ದಾಗ ತನ್ನನ್ನು ರಕ್ಷಿಸುವಂತೆ ಶಿವನನ್ನು ತೀವ್ರವಾಗಿ ಪ್ರಾರ್ಥಿಸ್ತಾರೆ. ಅವನ ಪ್ರಾರ್ಥನೆಯಿಂದ ಸಂತಸಗೊಂಡ ಶಿವನು ಅವನನ್ನು ಶಾಪದಿಂದ ಮುಕ್ತಗೊಳಿಸಿ ಅರ್ಧಚಂದ್ರಾಕೃತಿಯಂತೆ ಅವನ ತಲೆಯ ಮೇಲೆ ಇಟ್ಕೊತಾರೆ. ಅಂದಿನಿಂದ ಶಿವನನ್ನು ಚಂದ್ರಮೌಳೇಶ್ವರ ಅಥವಾ ಸೋಮೇಶ್ವರ ಎಂದು ಕರೆಯುತ್ತಾರೆ.
ಸೋಮೇಶ್ವರ ಎಂದು ಕರೆದಾಗ ಕಾರ್ತಿಕ ತಿಂಗಳ ಸೋಮವಾರದಂದು ಶಿವನನ್ನು ಚಂದ್ರನಿಗೆ ಈ ವರವನ್ನು ಆಶೀರ್ವಾದಿಸ್ತಾರೆ ಅಂತ ಎಲ್ರಿಗೂ ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ಆದ್ದರಿಂದ ಕಾರ್ತಿಕ ತಿಂಗಳ ಸೋಮವಾರಗಳು ಶಿವನನ್ನು ಆರಾಧಿಸಲು ಮತ್ತು ಆಶೀರ್ವಾದವನ್ನು ಪಡೆಯಲು ತುಂಬಾ ಸೂಕ್ತ ಅಂತಲೇ ಹೇಳ್ಬೋದು. ಹಾಗೆ ಬಂದು ಕಾರ್ತಿಕ ಮಾಸದಲ್ಲಿ ಸೋಮವಾರದ ಒಂದು ಪೂಜೆಯ ವಿಧಾನ ಹೇಗೆ ಮಾಡಬೇಕಪ್ಪ ಅಂತಂದರೆ, ಕಾರ್ತಿಕ ಸೋಮವಾರದಂದು ಸ್ನಾನ ಮಾಡಿದ ನಂತರ ಯಾವುದೇ shiva ದೇವಾಲಯಕ್ಕೆ ಹೋಗಿ ಮತ್ತು ಅಲ್ಲಿರುವ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕವನ್ನು ಮಾಡಿ, ಇದರ ನಂತರ ಶ್ರೀಗಂಧ, ಅಕ್ಕಿ, ಭಾಂಗ್, ವೀಳ್ಯದೆಲೆ, ಬಿಲ್ಪತ್ರೆ ಹಾಗೆ ದಾತುರವನ್ನು ಅರ್ಪಿಸಬೇಕಾಗತ್ತೆ. ನಂತರ ಶಿವನಿಗೆ ಆರತಿಯನ್ನು ಮಾಡಿ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ನೀವು ಪಠಿಸಬೇಕಾಗತ್ತೆ. ಹಾಗೆ ಕಾರ್ತಿಕ ಸೋಮವಾರದ ವ್ರತ ವ್ರತದ ಆಚರಣೆಗಳು ಹೇಗಪ್ಪ ಇರುತ್ತೆ ಅಂತಂದರೆ, ಹೆಚ್ಚಿನ ಶಿವಭಕ್ತರು ಕಾರ್ತಿಕ ಸೋಮವಾರದ ವ್ರತವನ್ನು ಅಂದರೆ ಒಂದು ಉಪವಾಸದ ವ್ರತವನ್ನು ಆಚರಣೆ ಮಾಡ್ತಾರೆ. ಮತ್ತು ಕಾರ್ತಿಕ ಮಾಸದ ಎಲ್ಲ ಸೋಮವಾರದಂದು ಶಿವನಿಗೆ ವಿಶೇಷ ಪೂಜೆಗಳನ್ನು ಮಾಡ್ತಾರೆ. ಕಾರ್ತಿಕ ಸೋಮವಾರದಂದು ಮುಂಜಾನೆಯಿಂದ ಉಪವಾಸ ವ್ರತವನ್ನು ಆಚರಿಸಿ ರಾತ್ರಿ ಚಂದ್ರನನ್ನು ನೋಡುವ ಮೂಲಕ ತಮ್ಮ ಉಪವಾಸವನ್ನು ಮುರಿಯುತ್ತಾರೆ. ದಿನವಿಡೀ ಭಕ್ತರು ಶಿವಮಂತ್ರಗಳನ್ನು, ಪಂಚಾಕ್ಷರಿ ಮಂತ್ರ ಮತ್ತು ಶಿವನನ್ನು ಸ್ತುತಿಸುವ ಇತರ ಪ್ರಾರ್ಥನೆಗಳನ್ನು ಕೂಡ ಪಠನೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಬೇಯಿಸಿದ ಅಕ್ಕಿ ಮತ್ತು ಹೂವುಗಳನ್ನು ಶಿವನಿಗೆ ಅರ್ಪಿಸಲಾಗುತ್ತದೆ. ಸೋಮವಾರದ ಈ ಕಠಿಣ ಆರಾಧನೆಯು ನಮ್ಮೆಲ್ಲ ಆಸೆಗಳನ್ನು ಈಡೇರಿಸುತ್ತೆ ಎನ್ನುವ ನಂಬಿಕೆ ಕೂಡ ಇದೆ. ನೋಡಿದ್ರಲ್ಲ ಸ್ನೇಹಿತರೆ, ಶಿವನನ್ನು ಕಾರ್ತಿಕ ಮಾಸದಂದು ನೀವು ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಹಾಗೆ ಅಪಾರ ಸಂಪತ್ತು ಕೂಡ ನಿಮಗೆ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.